ಎರಡು ತಿಂಗಳ ರಜೆಯ ಬಳಿಕ ರಾಜ್ಯಾದ್ಯಂತ ಶಾಲೆಗಳು ಪುನರಾರಂಭಗೊಂಡಿವೆ. ಹೊನ್ನಾವರ ತಾಲೂಕಿನಲ್ಲೂ ಶಾಲೆಗಳು ಪ್ರಾರಂಭಗೊಂಡಿದ್ದು, ಕೆಲವು ಕೊರತೆಗಳ ನಡುವೆಯೂ ಮಕ್ಕಳನ್ನು ಸ್ವಾಗತಿಸಲು ಶಾಲೆಗಳಲ್ಲಿ ಭರದ ಸಿದ್ಧತೆ ನಡೆದಿದೆ. ಈ ಕುರಿತು nudisiri ವಾಹಿನಿ ಮಾಡಿದ ವಿಶೇಷ ವರದಿ ಇಲ್ಲಿದೆ.
ಹೊನ್ನಾವರ ತಾಲೂಕಿನಾದ್ಯಂತ ಶಾಲೆಗಳು ಬುಧವಾರ ಪುನರಾರಂಭಗೊಂಡಿವೆ. ಮೇ ತಿಂಗಳ ಮೂವತ್ತೊಂದನೇ ತಾರೀಕಿನಂದು ಮಕ್ಕಳು ಪುನಃ ಶಾಲೆಗೆ ಬರಲಿದ್ದು, ಮಕ್ಕಳನ್ನು ಸ್ವಾಗತಿಸಲು ಹಾಗೂ ಶಾಲೆಗೆ ಸಂಬಂಧಿಸಿದ ಸೌಲಭ್ಯಗಳನ್ನು ಈಗಾಗಲೇ ಎಲ್ಲ ಶಾಲೆಗಳಲ್ಲಿ ಸಿದ್ಧಪಡಿಸಿಕೊಳ್ಳಲಾಗುತ್ತಿದೆ. ಇನ್ನು ಈ ಕುರಿತು ಹೊನ್ನಾವರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ nudisiri ವಾಹಿನಿಯೊಂದಿಗೆ ಮಾತನಾಡಿ, ಈಗಾಗಲೇ ಶಾಲೆ ಪುನರಾರಂಭಕ್ಕೆ ಸಂಬಂಧಿಸಿದ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಪ್ರಸ್ತುತ ತಾಲೂಕಿನ ಎಲ್ಲ ಶಾಲೆಗಳಿಗೆ ಶೇಕಡಾ ನಲವತ್ತೆಂಟರಷ್ಟು ಪಠ್ಯಪುಸ್ತಕಗಳ ವಿತರಣೆಯಾಗಿದ್ದು, ಇನ್ನೆರಡು ದಿನಗಳಲ್ಲಿ ಶೇಕಡಾ ಎಪ್ಪತ್ತೈದರಷ್ಟು ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡಲಾಗುತ್ತದೆ. ಇನ್ನುಳಿದಂತೆ ಹನ್ನೆರಡು ಕೊಠಡಿಗಳ ಅವಶ್ಯಕತೆ ಇದ್ದು, ಮೂವತ್ತೆಂಟು ಶಾಲೆಗಳ ರಿಪೇರಿ ಕಾರ್ಯ ನಡೆಯಬೇಕಿದೆ ಹಾಗೂ ಹೊನ್ನಾವರ ತಾಲೂಕಿನಲ್ಲಿ ನೂರ ನಲವತ್ತು ಶಿಕ್ಷಕರ ಕೊರತೆ ಇದ್ದು, ಅತಿಥಿ ಶಿಕ್ಷಕರ ನೇಮಕಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳುತ್ತಿದೆ ಎಂದು ಹೇಳಿದರು.
ನಮ್ಮ ತಾಲೂಕಿನಲ್ಲಿ ಒಟ್ಟು ಎರಡುನೂರ ಅರವತ್ತೊಂಬತ್ತು ಸರ್ಕಾರಿ ಶಾಲೆಗಳು, ಇಪ್ಪತ್ತ್ಮೂರು ಅನುದಾನಿತ ಶಾಲೆಗಳು, ಇಪ್ಪತ್ತೈದು ಅನುದಾನ ರಹಿತ ಶಾಲೆಗಳು, ಎರಡು ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಸುತ್ತಿರುವಂಥ ಶಾಲೆಗಳು, ಒಟ್ಟು ಮುನ್ನೂರ ಹತ್ತೊಂಬತ್ತು ಶಾಲೆಗಳು ನಮ್ಮ ತಾಲೂಕಿನಲ್ಲಿದ್ದಾವೆ. ಉತ್ತರ ಕನ್ನಡ ಶೈಕ್ಷಣಿಕ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಶಾಲೆಗಳನ್ನು ಹೊಂದಿರುವಂತಹ ತಾಲೂಕು ನಮ್ಮದು. ಹಾಗೆಯೇ ಕಳೆದ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದರಿಂದ ಹತ್ತನೇ ತರಗತಿಯಲ್ಲಿ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದರು. ಈ ವರ್ಷ ನಾವು ಇದಕ್ಕಿಂತ ಹೆಚ್ಚಿನ ಒಂದು ದಾಖಲಾತಿಯನ್ನು ನಿರೀಕ್ಷೆ ಮಾಡಿಕೊಂಡಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಆ ಪೈಕಿ ಒಂದು ಸಾವಿರದ ಎಂಟುನೂರ ಐವತ್ತೆಂಟು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವ ಮೂಲಕ ತೊಂಬತ್ತಾರು ಬಿಂದು ನಾಲ್ಕು ಎರಡು ಪ್ರತಿಶತದಷ್ಟು ಫಲಿತಾಂಶವನ್ನು ನಾವು ಪಡೆಯೋದ್ರ ಮೂಲಕ ಉತ್ತರ ಕನ್ನಡ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು, ಉತ್ತರ ಕನ್ನಡ ಕಂದಾಯ ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನು ಗಳಿಸಿದ್ವಿ. ನಲವತ್ತೆರಡು ಪ್ರೌಢಶಾಲೆಗಳ ಪೈಕಿ ಇಪ್ಪತ್ತ್ಮೂರು ಪ್ರೌಢಶಾಲೆಗಳು ನೂರಕ್ಕೆ ನೂರಷ್ಟು ಫಲಿತಾಂಶವನ್ನು ಪಡ್ಕೊಂಡಿದ್ದಾವೆ. ಆ ಪೈಕಿ ಏಳು ಸರ್ಕಾರಿ ಪ್ರೌಢಶಾಲೆಗಳು, ನಾಲ್ಕು ಅನುದಾನಿತ ಪ್ರೌಢಶಾಲೆಗಳು, ಹತ್ತು ಅನುದಾನ ರಹಿತ ಪ್ರೌಢಶಾಲೆಗಳು ಹಾಗೂ ಎರಡು ವಸತಿ ಶಾಲೆಗಳು ನೂರಕ್ಕೆ ನೂರಷ್ಟು ಫಲಿತಾಂಶವನ್ನು ಪಡ್ಕೊಂಡಿದ್ದಾವೆ.
ತಾಲೂಕಿಗೆ ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಗಳಿಸುವುದ್ರ ಮೂಲಕ ಶ್ರವಣ್ ಕುಮಾರ್ ಶ್ರೀನಾಥ್ ಶೇಟ್, ಮಾರ್ತೋಮಾ ಪ್ರೌಢಶಾಲೆ ಹೊನ್ನಾವರ ಈತ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾನೆ.
ನಂತರ ಹೊನ್ನಾವರ ತಾಲೂಕಿನ ನ್ಯೂ ಇಂಗ್ಲಿಷ್ ಸ್ಕೂಲ್ ಸೊಸೈಟಿಯ ಅಧ್ಯಕ್ಷ ರಘುನಾಥ್ ಪೈ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಮಕ್ಕಳನ್ನು ಸ್ವಾಗತಿಸಲು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಮಕ್ಕಳಿಗೆ ಬೇಕಾದ ಸಮವಸ್ತ್ರ, ಪಠ್ಯಪುಸ್ತಕಗಳ ಪೂರೈಕೆಯನ್ನು ಈಗಾಗಲೇ ಸರ್ಕಾರ ಮಾಡಿದ್ದು, ಈ ಸಲ ನಮ್ಮಲ್ಲಿ ಮಕ್ಕಳ ದಾಖಲಾತಿಯೂ ಹೆಚ್ಚಾಗಿದೆ ಎಂದು ಹೇಳಿದರು.
ಶಾಲಾ ಪ್ರಾರಂಭೋತ್ಸವದ ಭರದ ಸಿದ್ಧತೆ ಸರ್ಕಾರದ ನಿಯಮದ ಪ್ರಕಾರ ಎಲ್ಲ ಕಡೆ ನಡೀತಾ ಇದೆ. Honnavara English school new education ಸೊಸೈಟಿಯ ಅಡಿಯಲ್ಲಿ ಬರುವಂಥ ನಾಲ್ಕು ಶಾಲೆಗಳ ನಾಲ್ಕು ವಿಭಾಗಗಳ ಪೂರ್ವ ತಯಾರಿ ಶಾಲಾ ಪ್ರಾರಂಭೋತ್ಸವದ ಭರದಿಂದ ಸಾಗಿದೆ. ಸರ್ಕಾರ ಕಳೆದ ಮೂರು ನಾಲ್ಕು ವರ್ಷದ ಹಿಂದಿನಿಂದ ಒಂದು ವಿಶೇಷ ಕಾರ್ಯಕ್ರಮ ಥರ ಮಾಡಲಿಕ್ಕೆ ಎಲ್ಲ ಶಾಲೆಗಳಿಗೆ ಆದೇಶ ಮಾಡಿದೆ. ಅದರ ಅರ್ಥ ಮಕ್ಕಳು ಹೆದರಬಾರ್ದು. ಮಕ್ಕಳಿಗೆ ಬೇರೆ ಪ್ರೈಮರಿಯಿಂದ, ಸಣ್ಣ ಸ್ಕೂಲಿಂದ ಅಥವಾ ಪ್ರೈಮರಿ ನರ್ಸರಿಯಿಂದ ಬೇರೆ ಶಾಲೆಗೆ ಬರ್ತಾರೆ. ಶಾಲೆಯಲ್ಲಿ ಒಂದು ಫ್ಯಾಮಿಲಿಯರ್ ವಾತಾವರಣ ಇರಬೇಕು. ಮಕ್ಕಳಲ್ಲಿ ಭಯ ಹುಟ್ಟಿಸುವಂಥ ಶಿಕ್ಷಣ ಇರಬಾರ್ದು. ಮಕ್ಕಳಿಗೆ ಇಲ್ಲಿ ಶಿಕ್ಷಕರು ಅವರಿಗೆ ಒಳ್ಳೆ ರೀತಿಯಿಂದ ಅವರಿಗೆ ಒಳಗಡೆಗೆ ಸ್ವಾಗತ ಕೋರಿ ಅವರಿಗೆ ಚಾಕ್ಲೇಟ್ ಕೊಟ್ಟು ಇಂಥದ್ದೆಲ್ಲ ಕಾರ್ಯಕ್ರಮವನ್ನು ಸರ್ಕಾರದ ನೀತಿ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ಶಾಲೆಯಲ್ಲಿ ಬುಕ್ಸ್ ಸಹ ಸರ್ಕಾರದಿಂದ ಆಲ್ರೆಡಿ ಈ ಸಲ ಬೇಗ ನಮಗೆ ಸಪ್ಲೈ ಆಗಿದೆ. ಮಕ್ಕಳು ದಾಖಲಾತಿಯಲ್ಲಿ ಕಳೆದ ವರ್ಷಕ್ಕಿಂತ ನಮ್ಮ ನಾಲ್ಕು ವಿಭಾಗಗಳಲ್ಲಿ ಮಕ್ಕಳ ದಾಖಲಾತಿಯೂ ಒಳ್ಳೆ ಥರ ಇದೆ. ಈ ಸಲ ನಮ್ಮ ಎಸ್ ಎಸ್ ಎಲ್ ಸಿ ಫಲಿತಾಂಶ ಸಹ ಕಳೆದ ಹದಿನೆಂಟು ವರ್ಷದಿಂದ ಕಂಟಿನ್ಯೂಸ್ ಆಗಿ ಈ ಸಲನೂ ನೂರು ಪ್ರತಿಶತ ಬಂದಿದೆ. ಪ್ರೈಮರಿ ಸೆಕ್ಷನ್ನಲ್ಲೂ ಬೇರೆ ಬೇರೆ ಥರದ ಯೋಜನೆಗಳನ್ನು ನಮ್ಮ ಶಾಲೆಯಿಂದ ಹಾಕ್ಕೊಂಡಿದ್ದೇವೆ. ಬಿಸಿ ಊಟದ ಹೊಸ ರೂಮ್ ಕಟ್ಟಿದ್ದೇವೆ ಈ ಸಲ. ಸ್ಮಾರ್ಟ್ ಕ್ಲಾಸ್ ಎಜುಕೇಷನನ್ನು ಮಾಡಿದ್ದೇವೆ. ಹೈಸ್ಕೂಲ್ ಲೆವೆಲಲ್ಲಿ ಹೊಸ ಒಂದು ಹದಿನೈದು ಲಕ್ಷದ ಸುಸಜ್ಜಿತ ಡಿಜಿಟಲ್ ಲೈಬ್ರರಿಯನ್ನು ಹಾಕಿದ್ದೇವೆ. ಕನ್ನಡ ಮಾಧ್ಯಮದಲ್ಲೂ ಇದು ಈ ಸಲ ಸ್ಮಾರ್ಟ್ ಕ್ಲಾಸ್ ಹಾಕಿದ್ದೇವೆ. ಭಾಳ ವರ್ಷದಿಂದ ನಮ್ಮ ಕಂಪ್ಯೂಟರ್ ಎಜುಕೇಷನ್ ಸಹ ಮಕ್ಕಳಿಗೆ ಕಂಪಲ್ಸರಿ ಮಾಡಿದ್ದೇವೆ.
ಒಟ್ಟಿನಲ್ಲಿ ಕೆಲವು ಕೊರತೆಗಳ ನಡುವೆಯೂ ಹೊನ್ನಾವರ ತಾಲೂಕಿನಾದ್ಯಂತ ಶಾಲೆಗಳು ಪ್ರಾರಂಭಗೊಂಡಿದ್ದು, ಸದ್ಯದಲ್ಲೇ ಸರ್ಕಾರ ಆ ಕೊರತೆಗಳನ್ನು ನೀಗಿಸುವ ನಿರೀಕ್ಷೆಯನ್ನು ಇಟ್ಟುಕೊಂಡು ಪುನರಾರಂಭಗೊಳಿಸಲಾಗಿದೆ. ವಿಶ್ವ ಜೊತೆ ಮನು ವೈದ್ಯ, Nudisiri ನ್ಯೂಸ್, ಹೊನ್ನಾವರ.